ಬಸನಗೌಡ ಯತ್ನಾಳು ನನ್ನ ಮೇಲೆ ನನ್ನ ಮಾನಹಾನಿ ಮಾಡೋಂಥ ಸ್ಟೇಟ್ಮೆಂಟ್ ಮಾಡಿದ್ರು. ನಾನು ಇಡಿ, ಸಿಬಿಐ, ಇನ್ಕಮ್ ಟ್ಯಾಕ್ಸ್ ಕೇಸ್ನ ಕೇಸ್ನೆಲ್ಲ ಕೂಡ ನನ್ನ ಮೇಲೆ ಕೈ ಬಿಡಬೇಕು ಅಂತೇಳಿ ನಾನು ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಕೈ ಬಿಡಬೇಕು ಅದೇನೋ ಹೇಳೋರು ಸ್ಟೇಟ್ಮೆಂಟ್ ಅಲ್ಲಿ ಮಾಡಕ್ಕೆ ನಾನು ಸೆಂಟ್ರಲ್ ಮಿನಿಸ್ಟರ್ಸ್ನ ಎಲ್ಲ ಹೋಗಿ ದೊಂಬಾಲ್ ಬೀಳ್ತಾ ಇದ್ದೀನಿ ಅಂತೇಳಿ ಏನೋ ಒಂದು ಹೇಳಿಕೆ, ಬಹಳ ಕೆಟ್ಟ ಬಾಯದು ಹೇಳ್ತಾ ಇದ್ರು. ಅದಕ್ಕೆ ನಾನು ನೂರು ಕೋಟಿಗೆ ಮಾನನಷ್ಟ ಹಾಕಿ ಒಂದು ಕೋಟಿ ಚಿಲ್ಲರೆ ಕಟ್ಟಿದ್ದೀನಿ, ಕೋರ್ಟ್ ಫೀಸೇ ಕಟ್ಟಿದ್ದೀನಿ. ಅದು ಅವರು ಹೈಕೋರ್ಟಲ್ಲಿ ಇದು ಬೆಂಗಳೂರಿಗೆ ಹಾಕ್ಬೇಕು, ಅಲ್ಲ ಹಾಕ್ಬೇಕು ಅಂತೆಲ್ಲ ಕೇಳ್ಕೊಂಡಿದ್ರು. ಅದೆಲ್ಲ ವಜಾ ಆಯ್ತು, ನೀನು ಕನಕಪುರಕ್ಕೆ ಹೋಗ್ಬೇಕು ಅಂತ. ಅದಕ್ಕೆ ನಾನು ಬಂದು ನಾನು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ನಾನೇನು ಅಪ್ಲಿಕೇಶನ್ ಫೈಲ್ ಮಾಡಿದ್ದೆ, ಏನು ದಾಖಲೆಗಳು ಕೊಟ್ಟಿದ್ದೆ, ಅದನ್ನೆಲ್ಲ ಇವತ್ತು ರುಜುಪಡಿಸ್ಬೇಕಾಯ್ತು. ಅದಕ್ಕೆ ನಾನು ಬಂದು ಇಲ್ಲಿ ಹ್ಯಾಂಡ್ ರೈಸ್ ಮಾಡಿ ನಾನು ಮುಂದಕ್ಕೆ ಹಾಕೋದು ಬೇಡ ಅಂತ ಹೇಳಿ ರುಜು ಮಾಡಿಸಿ ಮಾಡಕ್ಕೆ ಬಂದಿದ್ದೀನಿ.